ಹೊನ್ನಾವರ ತಾಲೂಕಿನ ಅಳ್ಳಂಕಿಯ ಪದವಿ ಪೂರ್ವ ಕಾಲೇಜಿನಲ್ಲಿ ಸ್ವಾತಂತ್ರ್ಯ ಹೋರಾಟಗಾರ ದಿವಂಗತ ಎಂಪಿ ನಾಡಕರ್ಕಿ ಸ್ಮರಣಾರ್ಥ ತಾಲೂಕಾ ಮಟ್ಟದ ಭಾಷಣ ಸ್ಪರ್ಧೆ ಹಾಗೂ ಉಪನ್ಯಾಸ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಲೋಕಮಾನ್ಯ ತಿಲಕರ ಪಾತ್ರ ಈ ವಿಷಯದ ಬಗ್ಗೆ ಹೊನ್ನಾವರ ತಾಲೂಕಿನ ವಿವಿಧ ಕಾಲೇಜುಗಳ 10 ಸ್ಪರ್ಧಾಳುಗಳು ಮಾತನಾಡಿದರು. ವಿಶೇಷ ಉಪನ್ಯಾಸ ನೀಡಿದ ಸುಬ್ರಹ್ಮಣ್ಯ ಹೆಗಡೆ ಅವರು ಲೇಖನವನ್ನೇ ಅಸ್ತ್ರವಾಗಿಸಿ ಬ್ರಿಟಿಷರ ವಿರುದ್ಧ ಪ್ರಬಲವಾಗಿ ಹೋರಾಡಿದ ಲೋಕಮಾನ್ಯ ತಿಲಕರ ಬಹುಮುಖ ವ್ಯಕ್ತಿತ್ವದ ವೀರ ಚರಿತ್ರೆಯ ಕುರಿತು ಮಾತನಾಡಿ, ಇಂದಿನ ವಿದ್ಯಾರ್ಥಿಗಳು ಭಾರತದ ಸ್ವಾತಂತ್ರ್ಯ ಚಳುವಳಿಯ ಕಥೆಗಳಿಂದ ಸ್ಫೂರ್ತಿ ಪಡೆದು ದೇಶಪ್ರೇಮ ಬೆಳೆಸಿಕೊಳ್ಳಬೇಕು. ತರಗತಿಯಲ್ಲಿ ಆಗದ್ದನ್ನು ಇಂತಹ ಕಾರ್ಯಕ್ರಮಗಳ ಮೂಲಕ ಕಟ್ಟಿಕೊಡಬಹುದು ಎಂದು ನುಡಿದರು.
ಹಾಗೆ ಇಲ್ಲಿ ನಡೆಯಿತು. ಹೈಗುಂದದಲ್ಲಿ ಕೂಡ ಅಂತಹದ್ದೇ ಒಂದು ಪ್ರತಿಭಟನೆ ನಡೆಯಿತು. ಸುಮಾರು 1925ರ ಹೊತ್ತಿಗೆ ಬ್ರಿಟಿಷರ ಬಂಗ್ಲೆ ಇದೆ. ಆ ಬಂಗ್ಲೆಗೆ ಹೊನ್ನಾವರದಿಂದ ಕೆರೋಸಿನ್ ಬರ್ತಿತ್ತು, ಡಬ್ಬಗಳಲ್ಲಿ ಕೆರೋಸಿನ್ ಬರ್ತಾ ಇತ್ತು. ಅಂತಹ ಹಡಗಿನಲ್ಲಿ, ಲಾಂಚ್ ಅಂತ, ಹಡಗಲ್ಲ, ಲಾಂಚ್ ಅನ್ನುವಂಥದ್ದು ಶರಾವತಿ ನದಿಯಲ್ಲಿ ಬರ್ತಿತ್ತು. ಅಂತಹ ಆ ಲಾಂಚ್ನಲ್ಲಿ ಬರ್ತಾ ಇದ್ದಂತಹ ಕೆರೋಸಿನ್ ಡಬ್ಬಗಳನ್ನ ನದಿಗೆ ಚೆಲ್ಲಿದ್ರು, ಚೆಲ್ಲಿ ಪ್ರತಿಭಟಿಸಿದ್ರು. ಅದು ವೇಸ್ಟ್ ಆಗ್ಲಿಕ್ಕೆ ಬಿಡ್ಲಿಲ್ಲ, ಜಲಚರಗಳಿಗೆ ಅಪಾಯವಾಗುವ ಹಾಗೆ ಚೆಲ್ಲಲಿಲ್ಲ. ಆ ಡಬ್ಬಗಳನ್ನೇ ಅದರಲ್ಲಿ ಮುಳುಗಿಸಿ ಬ್ರಿಟಿಷರಿಗೆ ಉಪಟಳವನ್ನು ಕೊಟ್ಟಿದ್ರು. ಅದರ ನೇತೃತ್ವವನ್ನು ವಹಿಸಿಕೊಂಡವರು ಇದೇ ಅಳ್ಳಂಕಿಯ, ಇದೇ ಹೈಗುಂದದ MP Nadkarni ಅವರು.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಪ್ರಾಚಾರ್ಯ ಡಾಕ್ಟರ್ ಜಿಎಸ್ ಹೆಗಡೆ ಅವರು ಉತ್ತರ ಕನ್ನಡ ಜಿಲ್ಲೆಯ ಉಪ್ಪಿನ ಸತ್ಯಾಗ್ರಹ, ಕಾನ್ಗೋಡು ಜಂಗಲ್ ಸತ್ಯಾಗ್ರಹ, ಬೋಸ್ಟನ್ ಟೀ ಪಾರ್ಟಿ ನೆನಪಿಸುವ ಹೈಗುಂದದ ಹೋರಾಟದಲ್ಲಿ ಪ್ರಮುಖ ಪಾತ್ರ ವಹಿಸಿದ ಅಳ್ಳಂಕಿಯ ದಿವಂಗತ ಎಂಪಿ ನಾಡಕರ್ಕಿಯವರ ತ್ಯಾಗ ಗುಣಗಳನ್ನು ಸ್ಮರಿಸಿ ಈ ಕಾರ್ಯಕ್ರಮದ ಉದ್ದೇಶವನ್ನು ತಿಳಿಸಿದರು.
ನೀವು ಸ್ಮರಿಸಿಕೊಂಡಿದ್ದೀರಿ. ಹಾಗೆ ಆ ಸಂದರ್ಭದಲ್ಲಿ ನಾವು ಉಪ್ಪನ್ನ ತಯಾರಿಸಿದ್ವಿ, ನಾವು ನಮಗೆ ಬೇಕಾದದ್ದನ್ನ ಉಪ್ಪು ತಯಾರಿಸಿಕೊಂಡು ಮಾರಾಟ ಮಾಡ್ತಿದ್ವಿ. ಆದ್ರೆ ಬ್ರಿಟಿಷರು ಏನ್ ಮಾಡಿದ್ರು, ಅವರು ಅದನ್ನ ನಿಲ್ಲಿಸಿ ಅವರ ದೇಶದಿಂದ ಬರುವಂತಹ ಉಪ್ಪನ್ನ ನಾವು ಖರೀದಿ ಮಾಡಬೇಕಾಯಿತು. ಅದಕ್ಕೆ ಮತ್ತೆ ಟ್ಯಾಕ್ಸ್ ಅನ್ನ ಹಾಕ್ತಾ ಇದ್ರು. ಈಗಾಗಲೇ ಹೇಳಿದ್ರಲ್ಲ, ಯಾರು ಕೈಮಗ್ಗವನ್ನ ಸೊಲ್ಲಾಪುರ ಚಾದರವನ್ನ ತಯಾರಿಸ್ತಾ ಇದ್ದಾರೋ ಅವರ ಕೈಗೆ ಜೈಲಿನಲ್ಲಿ ಹೇಗೆ ಚೇಣವನ್ನು ಕೊಟ್ಟರೋ ಹಾಗೆ ಏನ್ ಮಾಡಿದ್ರು, ನಾವು ತಯಾರಿಸ್ತಾ ಇದ್ದಂತಹ ಉಪ್ಪನ್ನ ಬ್ಯಾನ್ ಮಾಡಿದ್ರು. ಇಂಗ್ಲೆಂಡಿನಿಂದ ಬರುವಂತಹ ಉಪ್ಪನ್ನ ನಾವು ತೆಗೆದುಕೊಳ್ಳುವ ಹಾಗೆ ಮಾಡಿದ್ರು. ಇದಕ್ಕಾಗಿ ಪ್ರತಿಭಟನೆ ನಡೆಯಬೇಕಾಯಿತು. ಹಾಗೆ ಹಡಗಿನಲ್ಲಿ ಇಲ್ಲಿಂದ ವಸ್ತುಗಳನ್ನ ಅವರು ಇಂಗ್ಲೆಂಡಿಗೆ ಒಯ್ತಾ ಇದ್ರು. ಅಲ್ಲಿಂದ ಬರುವಾಗ ಹಡಗು ಖಾಲಿ ಬರ್ತದೆ ಅಂತ ಹೇಳಿ ಅಲ್ಲಿಂದ ಉಪ್ಪನ್ನ ತಗೊಂಡು ಬರ್ತಾ ಇದ್ರು. ಅದನ್ನ ನಾವು ತಗೊಳ್ಬೇಕಾಗಿತ್ತು. ಇದನ್ನ ಗಾಂಧೀಜಿಯವರ ನೇತೃತ್ವದಲ್ಲಿ ವಿರೋಧಿಸಲಾಯಿತು. ಅಲ್ಲಿ ಒಂದು ವಾರ ಚಳುವಳಿ ನಡೆಯಿತು, 6ರಿಂದ 12ರವರೆಗೆ. ಅದೇ ಮರು ದಿವಸ 13 ಏಪ್ರಿಲ್ 13ರಂದು ಯಾವ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ನಡೆಯಿತಲ್ಲ, ಅಂತಹ ಇದರ ಸ್ಮರಣೆಗೆ.
ಇಡಗುಂಜಿ ಕಾಲೇಜಿನ ಕಾವ್ಯ ನಾಯ್ಕ್ ಪ್ರಥಮ, ಎಸ್ಡಿಎಂ ಕಾಲೇಜಿನ ವೈಷ್ಣವಿ ನಾಯ್ಕ್ ದ್ವಿತೀಯ, ಕಾಂತಿ ಹೆಗಡೆ ತೃತೀಯ ಸ್ಥಾನ ಪಡೆದರು. ಮಾಜಿ ಸೈನಿಕ ವಿನಾಯಕ್ ನಾಯ್ಕ್ ಹಾಗೂ ಅಂಬೇಡ್ಕರ್ ವಸತಿ ಶಾಲಾ ಪ್ರಾಚಾರ್ಯ ಶ್ರೀನಿವಾಸ್ ನಾಯ್ಕ್, ಚಂದ್ರಶೇಖರ್ ಮಡಿವಾಳ್ ಮುಂತಾದವರು ಉಪಸ್ಥಿತರಿದ್ದರು. ಸ್ವಾತಿ ಮುಕ್ರಿ ಸ್ವಾಗತಿಸಿದರು. ಕಿಶೋರ್ ನಾಯ್ಕ್ ವಂದಿಸಿದರು. ಮಹೇಶ್ ಹೆಗಡೆ ಕಾರ್ಯಕ್ರಮ ನಿರೂಪಿಸಿದರು. Nudisiri news desk, Honnavar.